ಮಿತ್ರ ದ್ರೋಹಿ ಗೈಸ್ ಇವನು. ಇಂಥ ನನ್ನ ಮಕ್ಕಳು ಫ್ರೆಂಡ್ಸ್ ಇರೋದ್ಕಿನ್ನ ಯಾರಾದ್ರೂ ಬ್ಯಾಕಿಗೆ ಚೂರಿ ಹಾಕೋರೆ ಬ- ಪರವಾಗಿಲ್ಲ.
ಜಮೀನ್ ಮರಿ ರಾವಣ ಗಂಡಸ.
ದೇವ್ರು ಒಳ್ಳೇದ್ ಮಾಡ್ಲಿ ಹೋಗು. ನಾವು ದುಡ್ಡು ಕೂಲಿ ಮಾಡಿ ದುಡ್ಡು ಕಟ್ಟಿರೋದೆಲ್ಲ ಹಾಳಾಗ್ ಹೋಗ್ಲಿ ಹೋಗು. ಮಾಡ್ಬೇಕಪ್ಪ.
ನೀನು ನನ್ನ ಮೇಲೆ ಎಗರಾಡ್ಬೇಡ.
ಹ್ಮ್.
ಅಷ್ಟೇ.
ಅಷ್ಟೇ ಹೋಗು, ನೀ ಇಷ್ಟ ಬಂದ ಮಾಡ್ಕೊ ಹೋಗು.
ಹಿಂಗ ಅಮ್ಮುಕ್ ಹಿಂಗೆ.
ಲೇ ಬರೀಲೇ, ನೀನ್ ಸುಮ್ಮ.
ಬಾಯ್ಲಿ ಹೇಳು.
ಏನ್ ಹೇಳಿ?
ಓದ್ತಾ ಇದ್ದೀನಿ, ಓದ್ತಿ ಇಂಟರ್ನಲ್ಸು.
ಹ್ಞೂ, ದೇವ್ರು ಒಳ್ಳೇದ್ ಮಾಡ್ಲಿ.
ಹಂಗಂದ್ರೆ ಏನು ಹೇಳಿ ಇಂಟರ್ನಲ್ಸ್ ಅಂದರೆ?
ಹ್ಮ್.
ಏನು ಗೊತ್ತಿಲ್ವಾ? ಪರೀಕ್ಷೆ, ಸಣ್ಣ ಪರೀಕ್ಷೆ ಥರ.
ಹ್ಮ್.
ಹಾಂ, ಬರೆಯಕ್ಕೆ ಹೋಗ್ತಾ ಇದ್ದೀನಿ.
ಹ್ಮ್.
ಆಶೀರ್ವಾದ ಮಾಡು.
ಹ್ಞೂ, ಮಾಡ್ತೀನಿ ಹೋಗು.
ಹೆಂಗೆ?
ಹೆಂಗೆ?
ಬರ್ಲಾ?
ಹ್ಮ್.
ಬಾಯ್.
ಬಾಯ್.
ಅವರು ಮಿನಿಸ್ಟ್ರು.
ಅವರು ಎಮ್ ಎಲ್ ಎ.
ಅವ್ರ ಕೈಲಿ ಹೇಳ್ಸು, ಚೆನ್ನಾಗಿ ಬರದ್ ಬಾ ಅಂತ ಹೇಳಕ್ಕೆ. ಅಲ್ಲಿ ಹೋಗು. ಯೋ ಹೇಳ ಯೋನು.
ಏಯ್, ಮಕ ನೋಡಿ ಹೆಂಗ್ ನೋಡ್ತಿ. ಇದ್ದಂಗೆ ಇರೋದು ಮಕ ಹೋಗು.
ಅಪ್ಪ, ಇಂಟರ್ನಲ್ಸ್ ಕಣಪ್ಪ.
ಒಳ್ಳೇದಾಗ್ಲಿ.
ಹಂಗಂದ್ರೆ ಏನು ಹೇಳು?
ಎಕ್ಸಾಮ್.
ಏನೋ ಒಂಚೂರು ಗೊತ್ತು ತಿಳಿಸಿದ್ದಿ ಬುದ್ಧಿನ.
ಹ್ಮ್.
ಬುದ್ಧಿ ತಿಳಿಸಿದ್ದಿ.
ಕೆಲ ನೀನು ಎದ್ದೇನು ಹಿಂಗೆ ಪ್ಯಾಟ್ರಿಕ್ ಅದು ಅಯ್ಯ.
ಇನ್ನಂಗ್ ಹಾಕ್ಬಿಡ್ತಾರೆ.
ಅಲ್ಲ ಕಣಮ್ಮ, ಒಂದ್ ಮ್ಯಾಕೆ ಒಂದ್ ಕೆಳಗೆ ಹಾಕೊಂಡಿದ್ಯಲ್ಲ ಅಮ್ಮ.
ಕರ್ನಾಟಕ ತಲೆಂಬ್ರಿಲಿ.
ಇನ್ನೂ ಎರಡೇ ಹೋಗು.
ಯಾವ?
ಕೆಳಗಡೆ ಇರೋ.
ಕೆಳಗಡೆ ಇರೋವು ನಿಮ್ಮ ಅಪ್ಪನ ಕೋಣೆವು, ನಿಮ್ಮ ಅವ್ವನ ಕೋಣೆವು. ಅಲ್ವೇನಮ್ಮ? ಬರ್ಲಾ? ಬಾಯ್.
ಬಂದಂಗ ಹಾಕಿಟ್ಟಿದ್ದು ಹೋಗಲ್ಲ.
ಅಯ್ಯೋ, ಬೆಳ್ ಬೆಳಗ್ಗೆ ಎಂತ ದರ್ಶನ ಆಯ್ತಪ್ಪ.
ನಡ ಬುದ್ಧಿ ಅಂದ್ರೆ.
ಗುದಿತಿ ಗುದಿ ಅಂದ್ರೆ. ಓ, ಮಾಡ್ತಾನೆ ಮಾಡ್ತಾನೆ ಮಾಡ್ತಾನೆ.
ಎಷ್ಟು ಬರ್ತದ ಏರ್ಸ್ಬಿಟ್ಟವ್ರ ತಗೋನ.
ಬರೋಣ.
ಏಯ್ ಡಾ, I gave it to them.
ಅಯ್ಯ, ಉಗ್ಗ ಮಕ್ಕಳಿಗೆ ಮಾತಾಡ್ರೆ ಆ ನನ್ನ ಮಕ್ಳ ಜೊತೆ ಹೋಗ್ತಾನೆ ಇವನು. ಇವನೇ ಏನಾರ ಹೋಗ್ತಾನೆ.
ನಾನು ಹೆಂಗ್ ಪಡ್ತೀನಿ ನೀನು?
ಯಾವಾಗಲೂ ಈ ನನ್ನ ಮಕ್ಕಳು ಒಂದು ಸವಾಸ ಆಯ್ತಲ್ಲಿ ಒಂದು.
No, yeah. You sitting conclave?
ಅಯ್ ಉಂಡೆನಾ? Bye.
ಡಾ, you
Guys, first internals first paper ಮುಗೀತು. ಹೆಂಗ್ ಬರ್ದ?
ನಾನಂತೂ ಗೈಸ್, ಕ್ವಶನ್ ಅವ್ರ ಅವ್ರ ಪ್ರಿಫರ್ ಪ್ರಶ್ನೆ ಕೇಳಿದ್ರು, ನಾವು ಆನ್ಸರ್ ನಮ್ಗೆ ಇಷ್ಟ ಬಂದಿದ್ದು ಬರ್ದಿದ್ದೀವಿ.
ಇಲ್ಲ, ನಾನು ಕರೆಕ್ಟಾಗಿ ಬರ್ತಿದ್ದೀನಿ.
ಇಲ್ಲ ಗೈಸ್, ಇವನು ಡೋ ಮಾಡ್ತಾನೆ.
ನಾನು ಓದಿದೆ ಪಿ, ನೀನು ನೀನು ಕಳಿಸಿ ಕ್ವಶನ್ ಇನ್ನೂ ಒಂದು ಹತ್ತು ಕ್ವಶನ್ ಜಾಸ್ತಿ ಓದಿದ್ದೀನಿ ನಾನು.
ಮಿತ್ರ ದ್ರೋಹಿ ಗೈಸ್ ಇವನು. ಇಂಥ ನನ್ನ ಮಕ್ಕಳು ಫ್ರೆಂಡ್ಸ್ ಇರೋದ್ಕಿನ್ನ ಯಾರಾದ್ರೂ ಬ್ಯಾಕಿಗೆ ಚೂರಿ ಹಾಕೋರೆ ಬ- ಪರವಾಗಿಲ್ಲ.
ಐವತ್ತು ಮಾರ್ಕ್ಸ್ ಎಷ್ಟು ಪೇಜ್ ಬರ್ತಲ್ಲ ನೀನು? ನಾನಂತ ಒಂದು ಹದಿನಾರು ಹದಿನಾರು ಪೇಜ್ ಬರ್ತಿದ್ದೀನಿ.
ಗಾಯ್ಸ್, ಹತ್ತೇ ಪೇಜ್ ಬರ್ದಿದ್ದು ನಾನು.
ಸಾಕು ಬಿಡ, ಬೇಜಾನೈತ್ಲಿ. ಹತ್ತು ಪೇಜ್ ಎರಡೆರಡು ಅಂದ್ರೆ ಇಪ್ಪತ್ತು ಮಾರ್ಕ್ಸು.
ಸಾಕು ಸಾಕು.
ಓಯ್, ಓದ್ತೀರಾ ಗೈಸ್? ಇವಾಗ ಏನು ನೆಕ್ಸ್ಟ್ ಕೆಲಸ? ಎರಡನೇ ಪೇಪರ್ ಎರಡನೇ ಪೇಪರ್ ಓದ್ಚೆ, ಕಾನ್ಕ್ಲೇವ್ ಅಟೆಂಡ್ ಮಾಡ್ತೀಯ?
ಅಟೆಂಡ್ ಮಾಡ್ಬಿಟ್ಟು ಓದ್ತೀನಿ ಅಲ್ಲೇ.
ಕಾನ್ಕೇವ್ ಅಲ್ಲ ಕಣದಲ್ಲಿ, ಕಾನ್ಕ್ಲೇವ್.
ಅಲ್ಲೇ
ಅಲ್ಲೇ ಓದ್ತೀಯಾ? ನಿಜವಾಗ್ಲೂ ಓದ್ತೀಯಾ?
ಹೆಂಗ್ ಗೊತ್ತೀಯ ಆರೆಂಜಿಗೆ ಕಾನ್ಕ್ಲೇವ್ ಏನ್ ಮಾಡ್ತಾರಲ್ಲಿ?
ನಿಜವಾಗ್ಲೂ ಓದ್ತೀನಿ. ಅವ್ರು ಮಾತಾಡ್ತಾ ಇರ್ತಾರೆ.
ಮಾನ ಮರ್ಯಾದಿಲ್ಲ ಅವ್ರಿಗೆ.
ಲೈಬ್ರರಿಗೆ ಹೋಗೋಣ ಸುಮ್ಮನೆ. ಲೈಬ್ರರಿ ಐತಿ ಇಲ್ಲಿ, ಡಿಸೈಡ್ ಮಾಡ್ರಿ.
ಅವ್ರು ಏಂತಕ್ ಮಾತಾಡ್ತಾರೆ ಅಂತ ಕೇಳೋ.
ಅಟೆಂಡೆನ್ಸ್ ತಗೊಂಡ್ರೆ ಆಮೇಲೆ ಅಷ್ಟೇ ಕತೆ.
ಹೇಳ ಬಿಡು, ಓದಿರಲ್ಲ ಸರ್, ಓದಕ್ ಹೋಯ್ತು ಅಂತ ಲೈಬ್ರರಿನಲ್ಲಿ.
ಹೋಗನ್ಲೇ.
ಮೊದ್ಲೇ
ಏನ್ ಸತ್ಯದ ಮಕ್ಕಳ ನೀವು ಅಲ್ಲೆಲ್ಲ ಕತೆ ಕೊಡಿ.
ಅದಕ್ಕೆ ಇಟ್ಟಿರೋದು ಇವತ್ತು.
ಕತೆ ಹೊಡಿತಾರ ಅವರಲ್ಲಿ.
ಎಲ್ಲ ಪುಕ್ಕಲ್ ನನ್ ಮಕ್ಳು ಮಂಜ.
ಬೋಗಸ್ಸು.
ನಾವಿಬ್ರು
ನೀವು ಬರ್ತೀರಾ ಬರೋ ನೀವಿಬ್ರು ನೀವಿಬ್ರು ಅವ್ರಿ, ನಾವಿಬ್ರು ಲೈಬ್ರರಿ ಹೋಗ್ತೀವಿ.
ಹೋಗ್ರಿ, ಬಾಯ್.
ಬರೋಣ, ಬಾಯ್.
ಸರ್ ಹತ್ರ ಮೆಸೇಜ್ ಹಾಕ್ಸ್ತೀವಿ, ಸರ್ ಕಂಪಲ್ಸರಿ ಅಟೆಂಡ್ ಮಾಡಿ.
ಬಾಯ್ ಬಾಯ್ ಮಿತ್ರ ದ್ರೋಹಿ.
Guru Kiran please attend.
ಏ ಬರೋ ಹೋಗ್ಲೇ.
ಬಾರ ಏನೋ ಒಂದು ಸರ್ ಒಂದ್ ಕಣ್ ಪ್ರಾಬ್ಲಮ್ ಅಂತ.
ಏ ನೀನ್ ಕಣ್ಣು ಅಂತ ಹೇಳ್ತೀನಿ ನಾನು.
ಅಂಜು ಮ್ಯಾಮ್ ಎಷ್ಟ್ ಸಲ
ಏ, ಅಲ್ಲೇ ಹೋದಮ್ಮ ಸುಮ್ನೆ ಅಲ್ಲೇ ಹೋಗ್ ಓದ್ಬಿಡ.
ಕಾಣ್ತಿರಲಿಲ್ಲ ಸರ್.
ಎಷ್ಟು ಗಂಟೆ ಬಿಡಲ್ಲ, ಒಂದ್ ಗಂಟೆ ಬಿಡೋದು ಅಮ್ಮ, ಎರಡು ಅವರ್ ಓದ ಬಿಡು ಸಾಕು, ಬೇಜಾನಾಯ್ತು. ಸಮೀ, ನೀನ್ ಓದಿದ್ಯಾ I B? ಓದಿದ್ಯಾ ಓದಿದ್ಯಾ? ಏ ಬಾಂಗರ್ ಇವಳು ಓದೋಳ, ಅದೇ ಅದಕ್ಕೆ ಹೇಳ್ತೀವಿ ಓದ್ತಾ ಇರೋದು ಇವಳು.
ಸ್ವಲ್ಪ ಓದ್ಕೊಂಡಿದ್ದೀನಿ ಅಷ್ಟೇ, ಸ್ವಲ್ಪ ಸ್ವಲ್ಪ. ಇವಾಗ್ಲೂ ಸ್ವಲ್ಪ ಸ್ವಲ್ಪ ಓದ್ಬಿಟ್ಟು ಏನು ಬರ್ದಿಲ್ಲ.
Kirana, what can we do ನಾವು?
ಮಮ್ಮ ಏನ್ ಮಾಡೋದು ಅಂತ ಗೊತ್ತಾಗ್ತಿಲ್ಲ ನನಗೂ. ನೋಡಿ ಯಾರು ಬರ್ತಿಲ್ಲ.
ಓ ಹೇಳ್ರಿ ಲವ್ಲಿ.
ಮಲಯಾಳಿಗಳೇ ಬರ್ತಿಲ್ಲ.
ಹಾ ಬರ್ತೀನಿ ಬರ್ತೀನಿ ಇರು.
ಜಾಗ ಮತ್ತೆ
ಅಮ್ಮ ಎಗರಾಡ್ತಾರಂತೆ ಕಣೋ ಅಲ್ಲಿ ಪ್ರೊಫೆಸರ್ಗಳು.
ಏನಂತ?
ಎಚ್ ಡಿ ಫುಲ್ ರಾಂಗ್ ಅಂತೆ, ಇಕ್ಕೆ ಬಿಡ್ತಾರ ಅಮ್ಮ. ಈ ಪಡೆ ಸೀರಿಯಸ್ ಆಗಿ ಆಕ್ಷನ್ ಮಾಡ್ರೆ ಈಗ ಮುಳ್ಳುಗಳೆಲ್ಲ ಹೊಲ್ಟೋಗ್ಬಿಟ್ರೆ ನಾವೇ ಆಮೇಲೆ ನಾವು ಹೋಗ್ಲಿಲ್ಲ ಅಂದ್ರೆ ಅಷ್ಟೇ. ಗೈಸ್ ಇವಾಗ ಒಂದು ಮೀಟಿಂಗು ಮೀಟಿಂಗ್ ಎಲ್ಲ ಪ್ರೋಗ್ರಾಮು ಕಾನ್ಕ್ಲೇವ್ ಪ್ರೋಗ್ರಾಮ್, ಆ ಪ್ರೋಗ್ರಾಮ್ ಅಟೆಂಡ್ ಮಾಡಲಿ ಅಂದ್ರೆ ಇರ್ತಾರೆ ಇವಾಗ.
ನೋಡು ಅಬ್ರಾರ್ ಓಕೆನೋ? ಲೇ ಲೇ ಮಂಜ ನೋಡೋ ಅಲ್ಲಿ ಬರ್ತಿಲ್ಲ ಕಣೋ ಯಾರು.
ಏ ಆ ನನ್ನ ಮಕ್ಳು ಮಣ್ಣು ತಿಂತಾರೆ ಅಂತ ನೀನು ತಿನ್ಬೇಡ ಹತ್ಬಿಟ್ಟು
ಬಾರ ಕಿರಣ ಹೆಂಗಿದ್ರು ಬರ್ ಟಾಪಲ್ಲೇ ಬರೋದು.
ನೋಡ್ ಕಲ್ಯ ಇಲ್ಲಿ.
ಅದೇ ಅವನು ಟಾಪರ್, ಅವನು ಅವನೇ ಹಂಗ ಆಡ್ತಾನೆ, ನಾವ್ ಹೆಂಗ್ ಆಡ್ಬೇಕು?
ಯಾರು ಟಾಪರ್ ಇವನ? ಈ ನನ್ನ ಮಗ ಸುಮಾರು ಅನ್ಕೊಂಡಿದ್ಯಾ? ದೊಡ್ಡ ದೊಡ್ಡ ಕಿಲಾಡಿ ಅವನು, ಕಳ್ಳನ ಮಗ.
ಟಾಪರ್ ಅಂದ್ರೆ ಇನ್ನಿದೆಲ್ಲ ಒಂದ್ ಲೆಕ್ಕ.
ಹಾ ಹಣ ನಲ್ವತ್ತೊಂಬತ್ತು ಆಗ್ದವನೆ I P M.
ನಾನ್ ನೋಡು.
I P ನೀನ್ ಇಪ್ಪತ್ಮೂರು.
ಅಯ್ಯಯ್ಯೋ ಹೇಳ್ಬೇಡ.
ಕಣ ಇಪ್ಪತ್ಮೂರು ತೆಗ್ದವಳ ಐವತ್ತಕ್ಕೆ.
ಅವ್ನ ಅಲ್ಲೋಗ್ಬಿಟ್ಟು ನೋಟಿಸ್ ಬೋರ್ಡಲ್ಲಿ ನೋಡ್ಕೊ ಬಂದವನೆ.
ಹೆಣ್ಮಕ್ಳಿಗೆ ಏನ್ ಕೆಲಸ ನಿಮ್ದು? ಮನೆಗೆ ಓದ್ಬೇಕು ತಾನೆ ಕೂತ್ಕೊಂಡು.
ಅಯ್ಯೋ, ಯಾಕೆ ನಮಗೆ ತುಂಬಾ ಬೇರೆ ಬೇರೆ ಕೆಲಸಗಳಿರುತ್ತೆ.
ಯಾವ ತರ?
ಹುಡುಗನ್ ಜೊತೆ ಮಾತಾಡೋದು.
ಹುಡ್ಗನೇ ಇಲ್ವಲ್ಲ.
ಯಾಕೆ ಡೌ ಮಾಡ್ತಾಳೆ ಡೌ ಮಾಡ್ತಾಳೆ.
ಗೈಸ್ ರಿಕ್ವೆಸ್ಟ್ ಹಾಕ್ರಿ ಗೈಸ್ ಬೇಕಾದ್ರೆ, ಸಂಹಿತಾ ಗೌಡ ಅಂತ ಇನ್ಸ್ಟಾಗ್ರಾಮ್ ಐಡಿ.
ಇದಲ್ಲ ಇದಲ್ಲ ಅದು ಟ್ಯಾ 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 ಟ್ಯಾ.
ಬಾಯ್ ಗೈಸ್ ಫೈನಲಿ ಎರಡು ಸಬ್ಜೆಕ್ಟ್ ಮುಗೀತು.
ಬಾಯ್.
ಇನ್ನು ನಾಲ್ಕು ಸಬ್ಜೆಕ್ಟು ನೆಕ್ಸ್ಟ್ ವಾರ, ಅದುವರೆಗೂ ಮಂಗಳವಾರ ಬುಧವಾರ ತನಕ ತಲೆ ಕೆಡ್ಸ್ಕೊಳಂಗಿಲ್ಲ. ಅದಕ್ಕೇನು ಇನ್ನ ಗೈಡೆನ್ಸ್ ಬಂದಿಲ್ಲ ಯಾವತ್ತು ಅಂತ.
ಕದ್ದು ಓದ್ಬಿಟ್ಟವನ್ ಗೈಸ್, ಚೆನ್ನಾಗಿ ಬರ್ತಿದ್ದ, ಹದಿನಾಲ್ಕು ಪೇಜ್ ಜನ ಬರ್ತಾವ ನೀವು.
ಯಾಕ ಗೈಸ್ ಪಾಯಿಂಟ್ಸ್ ಅವ್ನು ಬರ್ದ್ರೆ ಕತ್ತೆ ಬರೆಯಕ್ಕೆ ದೊಡ್ಡ ನಾನೇ ಆಗ್ಬೇಕಾಗಿಲ್ಲ, ಎಲ್ಲರೂ ಬರೀತಾರೆ. ಅದೆಲ್ಲ ಹುಡುಗರ್ಗಿರೋ ಕಲೆ ಅದು. ನೀನು ಬರ್ದೈತಿ ಕಳ್ಳನ ಮಗ ನಾಟಕ ಆಡ್ತೀಯಾ ನೋಡಪ್ಪ, ಇದು ನೋಡು ಬಿರಿಯಾನಿ ತಿನ್ಬಿಟ್ಟು ಎಂಟು ಪೇಜ್ ಬರ್ಬಿಟ್ಟು ನಿದ್ದೆ ಮಾಡ್ತಾ ಕ್ಲಾಸಲ್ಲಿ ನಿದ್ದೆ ಮಾಡ್ತಿಲ್ಲ ಅಂತೆ.
ಬರಿಗೆ ಅಂದ್ರೆ ಮನೆ ಬರ್ದಿಲ್ಲ ನಿನಗೆ.
ಮನೆ ಬರೀಲ್ಲ ನಿಂಗೆ. ಥು, ಹೆಣ್ಮಕ್ಳು ಹಿಂಗೆ ಓದೋದು, ಹೆಣ್ಮಕ್ಳು ಓದೋದಾಗ ಫಾಸ್ಟ್ ಇರ್ಬೇಕು. ಅದು ಬೇರೆ ಮಂಗಳೂರು ಸೈಡು, ಮಂಗಳೂರು ಸೈಡ್ ಎಷ್ಟು ಫಾಸ್ಟ್ ಗೊತ್ತಾ?
ನಾನ್ ಮಂಗಳೂರಲ್ಲ.
ಚಿಕ್ಕಮಂಗ್ಳೂರ ಮಂಗಳೂರು ಯಾವ್ದೋ ಒಂದು ಮಂಗಳೂರಾ ಓದ್ಬೇಕಷ್ಟೇ.
ಇಲ್ಲ, ಚಿಕ್ಕಮಗಳೂರು.
ಚಿಕ್ಕಮಗಳೂರು ಮರದಿರ ತೆಗ್ದ್ಬಿಟ್ಟು ನೀನು.
ಗೈಸ್ ಅಷ್ಟೇ ಫೈನಲಿ ರಾತ್ರಿ ಕಷ್ಟ ಬಿದ್ದು ಓದಿದ್ಕು ಸ್ವಲ್ಪ ಸಾರ್ಥಕ ಆಯ್ತು. ಅದೇ ಹನ್ನೊಂದುವರೆ ತನಕ ಓದಿದ್ದೀನಿ.
ನೋಡ್ದ ಓದ್ಕೊಂಡ್ಬಿಟ್ಟು ಅದಕ್ಕೆ ಅಲ್ಲಿ ಆಡಿಟೋರಿಯಂ ಅಲ್ಲಿ ಆರಾಮಾಗಿ ನಿದ್ದೆ ಹೊಡಿತಾ ಇದ್ದ.
ಬರೇ
ನನಗೆ ಓದೋಳ್ಗೂ ಓದಕ್ ಬಿಟ್ಟಿಲ್ಲ ಎಲ್ಲರೂ ಸೇರಿ.
ಆಡಿಟೋರಿಯಂ ಕರೆಕ್ಟ್, ಆಡಿಟೋರಿಯಂ.
ಏಯ್ ನಿದ್ದೆ ಮಾಡ್ತಿರ್ಲಿಲ್ಲ ನಾನು, ಫೋನಲ್ಲಿ ಓದ್ತಿದ್ದೆ. ಓಹೋ
ಓಹೋ.
ಯಾಕಪ್ಪ? ಹಾ ಯಾಕೆ?
ಬರೋದಿಲ್ಲ ಕರೆಕ್ಟಾಗಿ ಇವತ್ತು. ಫೇಲ್ ಆತೀನಿ.
ಆಹಾ.
ದೇವ್ರ ನೋಡಿ.
ನಿಜವಾಗ್ಲೂ ಕಣ, ಏನು ಬರೆಯೋಕ್ಕಾಗಿಲ್ಲ ಕಣಮ್ಮ, ತಲೆ ಬಂದ್ಬಿಡ್ತು.
ಹಾಂ ಹಾಂ ಮಲಿಕೊಂಬಿಡಿವೆ.
ತಲೆ ಒಂದು ಐಡಿಯಾ, ನೀವು ಕ್ವಶನ್ಗಳು ಆನ್ಸರೇ ಬರಲಿಲ್ಲ ತಲೆಗೆ.
ಹಾಂ, ನಿದ್ಗಡೋಗು, ಎಲ್ಲನ ಏನ ಮಾಡ್ಕೊ ಹೋಗು, ಹಾಳು ಮಾಡ್ಕೊ ಹೋಗು.
ಹ್ಞೂ. ನಾನು ಏನು ಮಾಡಲಿ ಹೇಳು, ಓದಷ್ಟು ಓದಿದೆ.
ಏನು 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 ಮಾಡ್ಕೋಬೇಕು? ಆ ಓದಕ್ಕೆ ತಲೆನೋವು ಬಂದ್ಬಿಟ್ರೆ ಓದ್ಬೇಕಪ್ಪ,
ಎಲ್ಲ ಮಾಡೋಕ್ಕಾಗ್ತದ?
ಮಾಡಬೇಕು.
ಬರ್ದಿಲ್ಲ ಬಿಡು, ಐದು ಫೇಲ್ ಆದ್ರೆ ಏನಾಗ್ತದೆ?
ಹ್ಞೂ, ಆತದೆ.
ಹ್ಞೂ.
ಎಲ್ಲಾನು ಮಣ್ತಿಂದು ಹೋಗು.
ನಾನೇನು ತಿನ್ಲಿ?
ಇಲ್ಲ.
ನೀನು ಯಾರು ಹೇಳೋಕೆ ಮಾಡ್ತೀನಿ ಅಂತ?
ಏನಂತ?
ನಾನು ಫೇಲ್ ಆದರೆ ನಾನು ಹೊಲ ಉಳ್ತೀನಿ.
ಹೊಲ ಉಡ್ತಿ?
ಹ್ಞೂ
ದೇವ್ರು ಒಳ್ಳೇದು ಮಾಡ್ಲಿ ಹೋಗು. ನಾವು ದುಡ್ಡು ಕೂಲಿ ಮಾಡಿ ದುಡ್ಡು ಕಟ್ಟಿರೋದೆಲ್ಲ ಹಾಳಾಗಿ ಹೋಗ್ಲಿ ಹೋಗು.
ಹ್ಞೂ.
ಯಾಕೆ ಹೇಳು? ನಿದ್ಗಡಂಗೆ ಏನು ಗೊತ್ತು ಮಾಡ್ತಿದ್ದ? ದನ ಕಟ್ ಕಸ ಹಾಕ್ತಿ.
ಒಂದು ಇದ್ಗೇಳಲ್ಲ ಕಣಮ್ಮ, ಅಲ್ಲ ನಾನು ಓದಿದ್ದೆ ಒಂದು, ಬಂದಿದ್ದೆ ಒಂದಲ್ಲಿ.
ಹಾಂ ಹಾಂ,
ಹಾಂ.
ಏನ ಮಾಡ್ಕೊಳ್ಳಿ ಹೋಗು, ನಮ್ಗೆ ಏನು ಆಗ್ಬೇಕು?
ನೀನೇನಾದ್ರು ಹೇಳ್ತಿ.
ನಾವು ಹೇಳ್ತೀವಿ.
ಎಲ್ವಾ ನಿನ್ನ ಲವರು?
ಬಂದಿಲ್ಲಪ್ಪ, ಇನ್ನೂ ಹೋಗಿರೋರು.
ಹೌದಾ?
ಹ್ಞೂ,
ಫೋನ್ ಹಾಕು, ಎಲ್ಲವರಂತೆ.
ಎಲ್ಲವರು
ನಿಂದೇನೆ.
ಅವ್ರು ಹಂಗೆ ಮಾಡ್ಕೊಂಬರೋದು ಕೂಲಿ ಮಾಡಿ, ನೀನು ಹಿಂಗೆ ಹೇಳೋದು.
ಹಾಂ, ಏನು ಮಾಡೋಣ, ಬರೀಬೇಕಲ್ಲ,
ಎಲ್ಲಾನ ಹೋಗ್ಲು ಹೋಗು, ಎಲ್ಲ ಗೊತ್ತಾಗ್ತದ ಹೋಗು, ಏನ ಮಾಡ್ಕೊ ಹೋಗು.
ಗೊತ್ತಾಗ್ಬೇಕಲ್ಲ ಬರೆಯಕಲ್ಲಿ. ಹ್ಞೂ. ಅಯ್, ಮಸಾಲೆ ಮಾಡ್ಕೊಡಿ ಇವತ್ತು.
ಮಾಡ್ಕೊಡ್ತೀನಿ ಬಾ, ತಿನ್ನಿ ಒಂದು ಕೂತ್ಕೊಂಡು.
ಏನು ಹೇಳ್ದಂಗೆ ಕೇಳೋಕೆ ಬಿದ್ದಿರ ನೀನು.
ನಿನಗೆ ಮಾಡ್ಕೊಂಡು ಮಾಡ್ಕೊಂಡು ಮನಪ್ಪ, ನಾವು ಮಾಡಿ ಮಾಡಿ ಹೋಗ್ತೀವಿ.
ಏನು ಮಾಡ್ಕೊಂಬಂದ?
ಕೂಲಿ ಮಾಡಿ ಕೂಲಿ ಮಾಡಿ ಸಾಯ್ತೀವಿ ನಾವು ಅಷ್ಟೇ. ನೀನು ಇಷ್ಟ ಬಂದಂಗೆ ಮಾಡ್ಕೊ ಹೋಗು.
Why are you so serious Vasanthamma?
ಹ್ಞೂ ಹಾಂ, ಒಯ್ ಅಂದರೆ ಹಾಂ, ನಮ್ಗೆ ಅವೆಲ್ಲ ಬರಲ್ಲ.
Why why tell me, why are you be serious? Why are you so serious? ಹೆಂಗ್ ಈ ಥರ ಕೋಪಿಸ್ಕೊಂಡು ಒಳ್ಳೆ ರಾವಣ ಆದ ಮಾಡ್ತಾ ಇದೀನಿ ಅಂತ ಸಾಕಾಗ ಬಂದ್ರೆ ನಾನು ಇವಾಗ ಏನಂದೆ?
ನಾವು ನಾವು ಸಾಕಾಗಿ ಬಂದಿಲ್ವಾ ನಾವು? ನೀನು ನೀನು ಓದ್ಬಿಟ್ಟು ನೀನು ನಂಗೆ ಬೇಡ, ನಾನು ಹಿಂಗೆ ಬರಲಿಲ್ಲ ಅಂದರೆ ನಮಗೆ ಕೋಪತ್ತಲ್ವಾ?
ಹೊತ್ತು ಬಿಡ್ತದೆ ಎಲ್ಲ.
ಇಲ್ಲ, ಹಂಗೆ ಇರ್ತದ.
ನನ್ನ ಮನೆಗೆ ಎಲ್ಲ ಫೋನ್ ವೀಡಿಯೋ ಎಲ್ಲ ಮಾಡಿ ಮನೆಗೆ ಹೋಗ್ಬೇಕು. ಹನ್ನೆರಡು ಗಂಟೆ ಆಗ್ತದೆ, ಹನ್ನೆರಡು ಗಂಟೆ ಮೇಲೆ ಓದೊಂದು ಇನ್ನೇನು ಹೋಗ್ತಾರಲ್ಲಿ?
ಆ
ಹಾಂ,
ಮಾಡ್ಬೇಕಪ್ಪ.
ನೀನು ನನ್ನ ಮೇಲೆ ಎಗರಾಡ್ಬೇಡ ಅಷ್ಟೇ.
ಹ್ಞೂ, ಅಷ್ಟೇ ಹೋಗು, ನೀ ಇಷ್ಟ ಬಂದಂಗೆ ಮಾಡ್ಕೊ ಹೋಗು.
ಫೇಲಾದ್ರೆ ಹೋಗ್ತೀನಿ, ನಮ್ಮ ತಾತಂದು ಎರಡು ಎಕರೆ ಆಸ್ತಿ ಇದೆ. ಹಾಂ, ಗೈತೀನಿ ಬಿಡು.
ಹಾಂ, ಹೋಗಿ ಗೈಯಾಗು. ಜನವೇ ಉಳ್ ನಡಿ, ಏನು ಹೆದರ್ಬೇಡ.
ಅಯ್ಯೋ, ಓಡ್ತೀನಿ ಬಿಡು. ಟ್ಯಾಕ್ಟರ್ ತಗೊಂಬತ್ತೀನಿ ಬೆಳಿಗ್ಗೆ ಹೋಗಿ.
ಹಾಂ, ಅಯ್ಯ, ಇಲ್ಲಾರ ಮುಂದೆ ಎದುರಿಸ್ತಿ?
ಬೆಳೆ ಬೆಳಗ್ಗೆ ಹೋಗಿ ಟ್ಯಾಕ್ಟರ್ ತಗೊಂಬತ್ತೀನಿ. ಓಯ್, ಹೇಳ್ದಷ್ಟು ಕಡೆ ಹೋಗಿ ಮಸಾಲೆ ಮಾಡು ಅಪ್ಪ ಬರೋಷ್ಟಕ್ಕೆ. ಮಾಡ್ಕೊಡ್ತಿಲ್ವ ಹೇಳು? ತಾಯಿ, ನನಗೆ ಮಾಡಿಕೊಡ್ತೀವಿ ಹೋಗಿಲ್ವಾ? ಅಷ್ಟು ಹೇಳು, ಅಷ್ಟು ಒಂದೇ ಒಂದು ಮಾತು ಟಕ್ ಅಂತ ಹೇಳು.
ಮಾಡಲ್ಲ ಅಣ್ಣ.
ಏಯ್, ನಿನಗೆ ಕೇಳ್ದೆ ನಾನು, ನಿನ್ಗೆ ಅದೆಲ್ಲ ಗಂಧಗಳಿಗೆ ಗೊತ್ತಿಲ್ಲ.
ನನ್ನ ಮಗಳು ನಮಗೆ ಗೊತ್ತಿಲ್ಲ.
ಮತ್ತೆ ಸುಮ್ಮನೆ ಕೂತ್ಕೊಂಡು ನೀನು ಮಾಡಿಕೊಟ್ಟೆ ಏನೋ ತಿನ್ಗಿಂದೆ ನೀನು.
ನಾನು ನನ್ನ ಮಗಳು ನನ್ನ ಮಾತೆ ಕೇಳೋದು. ನಂಗೆ ಬೇಡ ಹೋಗು.
ಮಕ್ಕ ನೋಡಲ್ಲಿ, ಕಣ್ಣಲ್ಲಿ ಹತ್ತು ಹತ್ತು ಪೇಲಾಗೋತೀನಿ ಅಂತ ಅಂದ್ಬಿಟ್ಟು ಕಣ್ಣಲ್ಲಿ ಹೆಂಗಾಗವೆ.
ಹ್ಞೂ,
ಅಯ್ಯ, ಮಕ ತೊಳ್ಕೊಂಡು ಫ್ರೆಶ್ ಅಪ್ ಆಗೋತೀನಿ.
ಹೊತ್ಬಿಟ್ಟಿದ್ದು ಎತ್ತಿ.
ಮಸಾಲೆ ಪ್ರೊಸೀಜರ್ ಸ್ಟಾರ್ಟ್ ಮಾಡ್ಕೋ. ತಗೋ, ಮಾಡ್ಕೊಂತೀವಿ ಬಿರಿಯಾನಿ ನೀನೇನೆ ತಗೊಳ್ಳೆ.
ಹ್ಞೂ ಹ್ಞೂ ಹಾಂ,
ಯಾವ್ದೋ ಕೋಳಿ ಚೇಂಬರ್ ಹಾಕಿದ್ದೆ, ಯಾರು ಕೊಟ್ಟಿದ್ದು? ಯಜಮಾನ್ರ? ಡೂಪ್ಲಿಕೇಟ್ ಮೀಶೋ ಮೀಶೋ ಮೀಶೋ.
ಯಜಮಾನ್ರು ಬರ್ತಾರೆ. ಯಾವ್ದು ಹಾಕೊಂಡದ್ ಬಿಡು.
ಮಕ ತೊಳ್ಕೊಂಬತ್ತೀನಿ, ಸ್ಟಾರ್ಟ್ ಮಾಡ್ಕೊಳ್ಳಿ.
ಹ್ಞೂ
ತಗೊಳ್ಳೆ ಫೋನು, ರೆಡಿ ಮಾಡ್ಕೊಳ್ಳಿ. ಏನೇನು ಮಾಡ್ಕೊಂತಿಲ್ಲ ಪ್ರೊಸೀಜರು. ಬೇಗ ಬೇಡ ಹೇಳು.
ಬೇಡ ಹೋಗು.
ಏ ಮಂಗ್ರು, ಹೇಳೋ ಮಾತು ಒಂದು ಕೇಳವಲ್ಲ ನಮ್ಮ ಮನೆಗೆ ನೀವು. ಅಡ್ಡಿ ಅನ್ನೋ ಥರ ಬೆಳಿತೀರ ಹೆಣ್ಮಕ್ಳು.
ಆಯ್ತು, ಸುಮ್ಮನೆ ಒಂದು ಜಲ ಕೊಟ್ಟಿದ್ದಾಯ್ತು. ಮನೆಗೆ ಬಂದು ಇವಾಗ ರೆಡಿಯಾಗಿ ಇವಾಗ ಮನೇಲಿ ಎಂಟರ್ಟೈನ್ಮೆಂಟ್ ಕೊಡ್ತೀನಿ ನೋಡ್ರಿ ಹೆಂಗೆ ಅಂತ. ಹೋಗ್ಬಿಟ್ಟು ನಾವು ಅಮ್ಮನ ಸ್ವಲ್ಪ ಕೂಲ್ ಮಾಡಂಬ್ರಿ. ಅವೆಲ್ಲ ಸ್ವಲ್ಪ ರೈಸ್ ಮಾಡ್ಬಿಟ್ಟಿದ್ದೀನಿ, ರೈಸ್ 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 ಮಾಡಾಕ್ಬಿಟ್ಟಿದ್ದೀನಿ ರೈಸು.
ಹಾಂ.
ಅಯ್ ಏನು ಸುಮ್ಮನೆ ಅಂತ ಅಂತೆ ಅಷ್ಟೇ.
ಹ್ಞೂ
ಪಾಸ್ ಆಗ್ತೀನಿ, ತಲೆ ಕೆಡ್ಸ್ಕೊಂಬೇಡ.
ಹ್ಞೂ ಮತ್ತೀಗ ನೀನು ಹಿಂಗಂದ್ಬಿಟ್ರೆ ನಮ್ಗೆ ಕೋಪತ್ತಲ್ವಾ?
ಏನು ಹೇಳಿ ಇವಾಗ? ಹತ್ಬಿಡ್ತೀನಿ, ಏನು ಡೌ ಮಾಡಬೇಡ.
ಇಲ್ಲ.
ಈ ಸಲ ಮೇನ್ ಎಕ್ಸಾಮ್ ಪಕ್ಕ ಉಳ್ಕೊಂತೀನಿ, ತಲೆ ಕೆಡ್ಸ್ಕೊಂಬೇಡ.
ಹ್ಞೂ
ಯಾವ ಚಿಕ್ಕ ಚಿಕ್ಕ ಎಕ್ಸಾಮ್ ಅಷ್ಟೇ, ಐವತ್ತು ಐವತ್ತು ಮಾರ್ಕ್ಸಿಗೆ ನೂರು ಮಾರ್ಕ್ಸಿಗೆ ಬರೆಯೋದ ಪಕ್ಕ ಡುಬ್ಕಿ ಹೊಡಿತೀನಿ, ಸರಿನಾ?
ಹ್ಞೂ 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 ಕಾಸು ಕೊಡ್ತಂದಿರತ್ತಲ್ಲ.
ಹ್ಞೂ. ಅವನು ಕಡೆ ಉಂಡರಮ್ಮನ ಅಮ್ಮ ವಿಜಲ್ ಹೊಡಿ ಒಂದು ಒಂದು ಶಿಳ್ಳೆ ಹೊಡಿ ಒಂದ್ಸಲ ಒಂದ್ಸಲ ಅದಕ್ಕೆ.
ಹ್ಞೂ ಏ ನಂಗೆ ಹೊಡ್ಯಕ್ಕೆ ಬರಲ್ಲ.
ಏಯ್ ದನ ಮೇಕೆ ಕರೆ ಹೊಡಿತಿಲ್ಲ ಹಂಗೆ ಹೊಡಿಯಮ್ಮ ಹೊಡಿಯಮ್ಮ.
ಹಾಂ.
ಏ ಹೊಡಿಯಮ್ಮ, ಏನಾಗಲ್ಲ, ಒಂದೇ ಒಂದ್ಸಲಿ.
ಏ ಸುಳಿವಳಿ ಬರ್ತ ಬರಲೇ.
ಏಯ್ ಒಂದೇ ಒಂದ್ಸಲಿ ಹೊಡಿ, ಏನಾಗಲ್ಲ, ಹೊಡಿಯಮ್ಮ.
ಹಾಂ.
ನಂಗೆ ಬೈರೋ ಒಂದೊಂದ್ಸಲಿ ಹಂಗೆ ಅಂದ್ಬಿಟ್ಟು. ಏಯ್ ಅನ್ನಮ್ಮ ಅನ್ನಮ್ಮ, ಯಾಕೆ?
ನಾನು ನೋಡಪ್ಪ.
ಏ ನಮ್ಮೋ, ಏಯ್ ನಮ್ಮೋ
ಹ್ಞೂ. ಸಮಯ ಸಮಯ. ಏಯ್
ಕೂಗಮ್ಮ ನಿಮ್ಮ ಯಜಮಾನ್ರನ.
ಏ ಬಾಯ್ಲಿ. ಆ ಬಾಯ್ಲಿ ಐದು ನಿಮಿಷ ಬಾಯ್ಲಿ.
ಬಾರಪ್ಪ, ಮಸಾಲೆ ಮಾಡಿಸ್ತೀನಿ. ಹಿಂಗಂದ್ರೆ
ಕೂಲಿಗೆ ಹೋಗಿದ್ನಪ್ಪ,
ಕೂಲಿಗೆ ಹೋಗ್ಲಿಲ್ಲ ನೀವು, ಓನರ್ ನೀನು, ಬಾಸ್ ಕಣಪ್ಪ ನೀನು, ಕೂಲಿ ಅಲ್ಲ.
ಈಗ ಕೈ ಕಾಲು ತೊಳ್ಕೊಂಡು ಬಂದಿದ್ದೀನಿ. ಹಾಂ,
ಅಲ್ಲಡಮ್ಮ, ಡೌ ಮಾಡಲ್ಲ, ಬಾಸ್ ಅಲ್ವಾ ನಮ್ಮ ಅಪ್ಪ?
ಅಯ್ಯೋ ಯಾವ ಬಾಸ ಏನು ಕತೆನ ಹೋಗೋ
ಬಾಸ್ ಕೂಸೋತವೆ ಅಂತ ಕೆಳಗಡೆ,
ಮಾಡಿದ್ರೆ ಕಣಪ್ಪ.
ಬಾಸ್ ಕೂಸೋತವೇನಮ್ಮ.
ದನ ಕಾಯ್ಕೊಂಡು ಮಂತವ್ರ ಸಂಸಾರ ಆಗ್ತವೇನೋ ಏನೇ
ಉತ್ತಮ ಭುಜ ಉತ್ತಮ.
ಏ ಹೋಗಲ್ಲ ಬರೀಲೇ, ನಾನು ಸಾಕಾಗಿದ್ದೀನಿ.
ಕಡೆ
ಏ ಏ ಏ ಹೋಗಲ್ಲ ಬರ್ರಿ.
ಏಯ್ ಬರೇ ಈ ಒತ್ತಿಸಿ
ಏಯ್ ನಾನು ಯಾಕೆ ಬತ್ಲಿ?
ರಟ್ಟ ಏನಂತೆ ಭುಜ ಒತ್ತಮ್ಮ ಭುಜನ.
ಚೂರು ಇಲ್ಲಿ ಬಂದು ಇಲ್ಲಿಂದ ಇಲ್ಲಿಂದ ತಕ.
ನಾನು ಅನ್ನಲ್ಲ ಬಿಡು.
ಐ ತಾಯಿ ಬರೀ ಒತ್ತಿಸು, ಹಿಡ್ಕೊ ಬರೀ ಒಮ್ಮನ್ನ ಇರಲಿ, ಹಿಡ್ಕೊ ಬರೀ, ವಿಡಿಯೋ ಮಾಡಿ ನಾನು ಮಾಡ್ತೀನಿ, ಮಾಡಿಸ್ತೀನಿ.
ಆಹಾ.
ಯಾಕೆ ಮಾಡಲ್ಲ? ಇಕ್ಕಪ್ಪ ಕೈಯ ಹೆಗ್ಲ ಮೇಲೆ ಇಕ್ಕಪ್ಪ ಹಿಂಗೆ. ಉತ್ತಮ ಒತ್ತು ಬಾಡಿ ಪೂರ್ತಿ ಮಸಾಜ್ ಮಾಡಿಸ್ತೀನಿ.
ನೀನ್ ಒತ್ತು ನೀನು. ಅಯ್ಯೋ
ಮಾಡು, ಮಸಾಜ್ ಮಾಡು.
ಆ ಹಾ ಹಾ ಹಾ
ಅದೇ ಹೊಡಿತಿದ್ದೆ ಹಿಂಗ ಅಮ್ಮಪ್ಪ ಹಿಂಗೆ.
ಲೇ ಬರೀಲೇ ನೀನು ಸುಮ್ಮ.
ಮೂತಿಕ್ಕಿದೊಂದು ಎಟ್ಟೆಗೆ ಮೂ
ಹ್ಮ್
ಇಕ್ಕಮ್ಮ ನೈತದಂತೆ ರಟ್ಟೆ. ಆಸ್ಪತ್ರೆ ಕರ್ಕೊಂಡು ಹೋಗ್ತೀನಿ ಬುಧವಾರ. ಇರು ಮೂತ್ರ ಮಾಡ್ತೀನಿ ಮಸಾಜ್.
ಬುಧವಾರ.
ಓಯ್ ಮನೆಗೆ ಬರಪ್ಪ, ಪೂರ್ತಿ ಬೇಜಾರು ಮಸಾಜ್ ಮಾಡಿಸ್ತೀನಿ.
ಬೆನ್ನೇನು ಬೇಡ, ಇದೊಂದು ಎಟ್ಟೆ ನೋವು ಅಷ್ಟೇ ನನಗೆ.
ಉಜ್ಜು ಉಜ್ಜು ನಿನ್ನ ಉಜ್ಜು.
ಬಿಸಿ ಬರೋ ಮುಜ್ಜು.
ಅಯ್ಯ ಮಕ್ಕ.
ಅಯ್ ತಾಯಿ ಏಯ್, ಇಟ್ಟಿನ ದೊಣ್ಣೆ ತಾಳೆ ಇಲ್ಲಿ, ಇಟ್ಟಿನ ದೊಣ್ಣೆ ತಾಳೆ.
ಎರಡ್ ಕೈ ಎರಡ್ ಕೈ ಉಜ್ಜಮ್ಮ.
ಒಂದು ಮಡಿಗೆ ಮಾಡಿ ಪಟ್ಟ ಅಂತ ಅದೇ ದ.
ಏ ಬರೀ ತಿಕ್ಕದೆ ಬಿಡ. ನೀನ್ ತಿಕ್ಕು, ನೀನ್ ತಿಕ್ಕು, ನಿಮ್ಮ ಅಪ್ಪನ್ ತಿಕ್ಕು, ತಿಕ್ಕು, ನೀನ್ ತಿಕ್ಕು ನಿಮ್ಮಪ್ಪಂದ.
ನೀನೇನ್ ನೀನೇನ್ ನಾಚಿಕೆ ಮಾಡ್ಕೊಂಬೇಡ. ಉಜ್ಜು ಉಜ್ಜಮ್ಮ.
ನೀನ್ ಎಂಡ್ರುಜ್ಬೇಕು.
ನೀನ್ ತಿಕ್ಕಬೇಕು ನೀನು.
ನೀನು ಉಜ್ಜು ಫಸ್ಟ್.
ಪಾ ಅಂತಿ ಪಾ.
ಉಜ್ಜಮ್ಮ.
ಅಪ್ಪ ಅನ್ನಂಗಲ್ಲ ನೀನು, ಪಾ.
ಅಪ್ಪ ಮಡ್ಗಪ್ಪ ಅಂದ.
ನೋವಾಟ ಆಯ್ತು ಬಿಡು.
ಒಂದು ಏಟು ಹೊಡೆದ್ಬಿಟ್ರಿ ಹಂಗೆ ಕೊಯ್ ಅಂತ ಉಸ್.
ಅದಕ್ಕೆ ನಿನ್ಗೆ ಇಲ್ಲಿ ಹಿಂಗಾಗಿರೋದು,
ಒಂದು ಏಟ್ ಬಿಟ್ಟರೆ ಮುದ್ರಕೊಂಬಿಡ್ತಿ.
ಅದಕ್ಕೆ ಇಲ್ಲಿ ಹಿಂಗಾಗಿರೋದು.
ಇದು ಕಬ್ಬಣ ಮೊದ್ಲಾಗ ಅಗ್ದು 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 ಕಬ್ಬಣ ಆಗ್ಬಿಟ್ಟದೆ.
ಹಾಂ, ಅಯ್ಯೋ ಅಯ್ಯೋ, ನಾನು ಹಾಲು ಹಿಂಡಿ ಹಿಂಡಿ ರಾಡ.
ಕಬ್ಬಣ ಆದ್ರೂ ನೋಡಿ ಇಲ್ಲಿ ಇಷ್ಟ ಅಲ್ಲ, ಯಾಕೋ ನನಗೆ ಕೆಲಸ ಮಾಡ್ತದೆ.
ನೋಡು, ಅಟ್ಟೆ ಅಟ್ಟೆ ಮುನ್ಷಿಂಗಿ.
ಹ್ಞೂ ಏನು ಮಾಡೋಣಮ್ಮ, ಹನ್ನೆರಡು ವರ್ಷದಿಂದ ಮಣ್ಣು ಹೊತ್ತಿದ್ದೀನಿ ನಾನು ನಮ್ಮೂರ ಕೆರೆ ಒಳಗೆ.
ಹ್ಞೂ, ಅಯ್ಯೋ. ಹ್ಞೂ,
ಏನು ಮಾಡೋಣ, ನಲ್ವ ನಲ್ವತ್ತು ರೂಪಾಯಿಗೆ ಎರಡು ಯಾರು ಫಸ್ಟ್ ತುಂಬ್ತಾರೋ ಅಂತ ಕೊಯ್ಕೋಟೆ ಮೇಲೆ
ಈಗಲೂ ಬರ್ತಿ, ಈಗ ಬರ್ತೀಯ. ನೀನು ಸುಮ್ಮನೆ ಮರಲೆ.
ಒಂದು ದಿವ್ಸಕ್ಕೆ ಹದಿನೈದು ಲೋಡ್ ಹೊಡ್ಕೊಂಬಂದ್ಬಿಡಿವು ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ಒಬ್ಬೊಬ್ರು ಒಂದು ನಾಲ್ಕು ಜನ.
ಇವಾಗ ಅದೆಲ್ಲ ಕತೆ ಹೇಳು ಅಂತ ಯಾರು ಹೇಳಿದ್ದು?
ಏನು ಮಾಡ್ತಿ ಅಂತಂತ ಕಷ್ಟ ಬಿದ್ದಿದ್ದೀವಪ್ಪ.
ಅಯ್ಯೋ ರಾಮ
ನೀವು ಅಂಥದ್ದೊಂದು ಲೋಡು
ರಾಮಪ್ಪ,
ರಾಮಪ್ಪ ಎಲ್ಲಿದ್ದಪ್ಪ?
ಒಂದು ಲೋಡ್ ಮಣ್ಣು ತುಂಬಕ್ಕಾಗ್ತದೆ ನಿಮ್ಮ ಕೈಯಿಂದ.
ಇವತ್ತಿನ ಕಾಲ ನಾನು ಮಾಡ್ತಿರೋಷ್ಟು ಮಗ ಯಾರಾದ್ರು ಮಾಡ್ಬಿಟ್ಟಿದ್ರೆ ಅಪ್ತಿರ್ ಮಗನ ತಲೆ ಮೇಲೆ ಕಂಡು ಮೆರ್ಸೋರು.
ಹ್ಞೂ ಒಲ್ಲೆ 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 ಎದಳ ಮೇಕಲೆ ಎದಳ ಮೇಕೆ
ನೀನು ಇದ್ದಿ ಭಗವಂತ, ಐವತ್ತು ರೂಪಾಯಿ ಕಾಸು ಕೊಡೋಕೆ ಹಿಂದೆ ಮುಂದೆ ನೋಡ್ತಿ ಜಾಬ್ಗೆ.
ಯಾರು ತೀಟೆ ಮಾಡ್ತೀವಿ ಹೋಗಿ ನಿನಗೆ ಮಾಡ್ಕೊಳೋದು ಯಾರು?
ನನಗೇನು ಮಾಡ್ತಿದ್ದಿ ನೀನು?
ನಾವು ಹಂಗೆ ನಮ್ಮ ತಾತಂದು ಉಳ್ಸ್ಕೊಂಬಂದಿದ್ದೀವಿ, ನೀನು ಅದೇ ಥರ ಉಳ್ಸ್ಕೊಂಡು ಹೋಗು ಅಲ್ಲ ಹೊತ್ಕೊಂಡು.
ನಾನು ಮಾರ್ಬಿಟ್ಟು ದುಬೈ ಟ್ರಿಪ್ ಹೊಡಿತೀನಿ ಹೇಳು, ಜಮೀನೆಲ್ಲ ಮಾರ್ಬಿಟ್ಟು.
ಹ್ಞೂ
ಬೊಂಬಾಯಿಗೆ ಹೋಗು, ಬೊಂಬಾಯಿಗೆ.
ಜಮೀನು ಮಾರಿ ರಾವಣೊಬ್ಬ ಗಂಡಸ
ಯಾರಿಗೆ ಹೇಳ್ತಾ ಇದ್ದಿ?
ಖಾರ ಇಟ್ಟು ತಿಂದರೂ ಜಮೀನು ಮಾರಬಾರ್ದು.
ನಾನು ಮಾರ್ತೀನಲ್ಲ, ಮಾರ್ಬಿಟ್ಟು ಒಂದು ಒಳ್ಳೆ ಡೂಪ್ಲೆಕ್ಸ್ ಮನೆ ಕಟ್ಸ್ಬಿಟ್ಟು ಜಮೀನೆಲ್ಲ ಮಾರ್ಬಿಟ್ಟು ಒಂದು ಎರಡು ಕೋಟಿ ಬರ್ತದೆ.
ಹ್ಞೂ ಹ್ಞೂ ಏನು ಅದೇ ತಾನೇ ನೀವು ಜಮೀನು ಮಾರಿ ಮನೆ ಕಟ್ಟೋದು, ದುಡ್ದೇನು ಕಟ್ಟಲ್ಲ ಅಂತ ಹೇಳಲ್ವಲ್ಲ.
ಓ ಹೆಂಗ ಒಣ್ಣ ಕಟ್ತೀನಾ?
ಏನೋ ಮಾಡ್ಕೋಬೋದ್ರಪ್ಪ ನಿಮ್ಮ ಇಷ್ಟ ಬಂದಂಗೆ.
ನೀನೇನು ಏನು ಮಾಡಲ್ಲ, ಬಿಟ್ಬಿಡ್ತಿ.
ನಾವಿರೋ ತಕ್ಕ ಒಂದು ಕುಂಟೆ ಮಾರಿಸ್ತೀನಿ ಅಂತ ಹೇಳಿದಿ.
ಯಾರಿಗೆ ಹೇಳ್ತಾ ಇದ್ದಿ ನೋಡೋಣ.
ಖಾರ
ವಸಂತಮ್ಮ ಅಲ್ಲಡಮ್ಮ ಮಾರ್ಸಲ್ವಂತೆ.
ಹಾಂ,
ಖಾರ ಇಟ್ಟು ತಿಂದ್ರೂ ಜಮೀನು ಮಾರಲ್ಲ ನಾವು.
ಅಮ್ಮ ಹೇಳಮ್ಮ, ಮನೆ ಕಟ್ಟಣ ಮಾರಿ ಅಂತ.
ಹ್ಞೂ, ಏನು ಬಿಡ ಹೋಗು.
ಯಾಕೆ ಇದೇ ಮನೆಗಿರ್ತಿ?
ಓ ಹ್ಞೂ, ನಮ್ಗೆ ಇದೇ ಸಾಕು.
ಬಂಗಾರದಂಗದ ಎಲ್ಲದೇ ಮನೆ ಮನೆ ಅದು ತೊಟ್ಟಿಗೆ ತಗೊಳ್ಳೋದು ಗಂಗ್ ಗಂಗಮ್ಮ ಅಲ್ಲಿ ಮೇಲಿಂದ.
ಪುಟ್ಟ ಸಂಸಾರ, ಚಿಕ್ಕ ಸಂ ಚಿಕ್ಕ ಮನೆ.
ಹ್ಞೂ ಹ್ಞೂ,
ಒಂದು ಎರಡು ಫ್ಲೋರ್ ಡೂಪ್ಲೆಕ್ಸ್ ಮನೆ, ನಿನ್ಗೊಂದು ಫ್ಲೋರ್ ನಂಗೊಂದು ಫ್ಲೋರು, ಒಂದು ಮಾಸ್ಟರ್ ಬೆಡ್ರೂಮ್, ನಿಮ್ಮ ಮಾಸ್ಟರ್ ಬೆಡ್ರೂಮ್ ನಿನ್ಕೊಂದು.
ಹ್ಞೂ ಹ್ಞೂ ನಮ್ಗೆ ಯಾವುದು ಬೇಡಪ್ಪ. ನೆಲದ ಮಾಸ್ಟ್ರು ಬೆಡ್ರೂಮ್ ಬೇಡವೋ,
ಮಾಸ್ಟರ್ ಬೆಡ್ರೂಮ್ ಅಂದ್ರೆ ಏನು ಹೇಳು?
ಈಗ ಕೂತ್ಕೊಂಡು ಉಣ್ಣೋದು.
ಅಟ್ಯಾಚ್ಡ್ ಬಾತ್ರೂಮ್ ಫಸ್ಟ್ ಮನೆ ಒಂದಾಗಿರ್ತದೆ.
ಆಹಾ, ಹ್ಞೂ,
ಹಾಂ
ನೆಲದಾಗೆ ನೆಲದಾಗೆ ಮಲಿಕೊಳ್ಳೋದು ನಾವು,
ಮಳ್ಗಾಗ ಹೋಗೋದು ನನಗೆ.
ಹ್ಞೂ
ನೆಲದಾಗೆ ಮಲಿಕೊಳ್ಳೋದು ನಾವು.
ನೆಲದಾಗ ಮನೆ ಕಾಣೋದಲ್ಲ, ಅದಕ್ಕೆ ಹೇಳಿ ನೋಡಿ ಡೀಲ್ ಮಾಡು ಒಂದು ರೌಂಡು.
ಯಾ ಡೀಲು ಮಾಡೋದು
ಅರ್ಧ ಎಕರೆ ಸೇಲ್ ಮಾಡ್ರೆ ಸಾಕು ನಮ್ಮ ನಮ್ಮೂರ ರೇಟ್ಗೆ ಇವತ್ತು.
ನಾನೇ ಬೇಡಪ್ಪ, ನಾನು ಜಮೀನು ಮಾರಿ ಮನೆ ಕಟ್ಟ ಸವಾಸಕ್ಕೆ ಹೋಗಲ್ಲ ನಾನು.
ನಾನೇ ನಾನೇ ಮಾಡ್ತೀನಿ ನಡಿ, ನಾನೇ ಮಾಡ್ತೀನಿ ನಡಿಯಪ್ಪ.
ಹೋಗಿ ಮಾರಿ ಅಂತೆ, ನಿನಗೆ ಬತ್ತಾಳಲ್ಲ ಮಾರಿಸ್ತಾಳೆ, ಹೋಗಿ ಮಾರ್ಕೊಂಡು
ಏನು ಮಾಡ್ತೀವಿ ಮಾರಿದ್ರೆ? ಯಾರು ಬರ್ತಾರೆ ನನಗೆ?
ಎಂಡ್ರು.
ಯಾರು ಸಿಗ್ತಾರೆ
ಏನೋ ದೇವ್ರ ಅವನೆಲ್ಲ ಒಂದು ನೀಗೊಂದು ಗಂಡುಗೊಂದು ಹೆಣ್ಣು ಅಂತ ಬರ್ದಿರ್ತಾನೆ ಕಣೋ.
ನಿನಗೆ? ಯಾರು ಬರ್ದಿದ್ರು?
ನನಗೆ ಬರ್ದಿರ್ಲಿವ ಬುಲ್ಟು.
ನೀನು
ಬುಲ್ಟ್ ಬುಲ್ಟೋಸ್ ಅಂತ ಅಮ್ಮನ ಬರ್ದಿದ್ದು.
ನೀನು ಸರಿಯಾಗಿ ಹೇಳ್ಬಿಟ್ರೆ.
ಬರ್ದಿರ್ಲಿಲ್ಲ, ನೀನೇ ಬರ್ಕೊಂಡಿದ್ದು.
ನಾನೇನು ಮೋಟ್ಕಿದ್ದೀನಾ?
ಹ್ಞೂ, ಉದ್ದಕ್ಕಿರಳ್ಳಿ ಯಾವಿವೆ?
ಇಲ್ಲಿ ಗೊತ್ತಪ್ಪ ನಾನು ಭುಜದ ತಕ್ಕ ನೀನು.
ಮನೆ ಉದ್ದ ಇರೋಳ್ಳೆ ಆಗ್ಬೇಕಾಗಿತ್ತು.
ಹ್ಞೂ, ಎಷ್ಟು ತೋರ್ಸು.
ಈಟು ದುಳ್ಳೆ ಹಾಕದೆ ಮನೆ ಉದ್ದ ಈಟು ದೊಳ್ಳ ಈಟು ದೊರಣ್ಣಾಗಿವೆ.
ನೀನು ಆಟೋ ದಿನ ಇರೋದು. ಅಮ್ಮ ಅದು ಬಂದಿತ್ತಲ್ಲ ಫಸ್ಟು ನಿನಗಿನ ಮುಂಚೆ ಅದು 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 ಅಪ್ಪನಿಗೆ ಹೆಣ್ಣು ಅಂತ ಅದು ಎದ್ದೇಳು ಅದಮ್ಮ.
ಹಾಂ, ಏನು? ಹ್ಞೂ ಹ್ಞೂ ಯಾವ ಯಾರಳು ಇದ್ರೊಳ?
ಅದು ಬಂದಿದ್ರಂತಂತಲ್ಲ, ಅವ್ರ ಮದುವೆಗೆ ಹಂಗಿರೋದಪ್ಪ.
ಹ್ಞೂ.
ಹ್ಞೂ
ಓ
ನೋಡ್ಬೇಕಾಯ್ತು ಕತೆನ.
ಓ ಬಂಡೆ.
ಲವಿತನ ಕೇಳು ಆಮೇಲೆ.
ಅವಳ ಅವಳನ್ನೇ ಹಿಡ್ದು ಎತ್ತಬೇಕಾಯ್ತು, ಗುರುಸ್ಬೇಕಾಗಿತ್ತು.
ಲವಿತನ ಕೇಳು ಅಪ್ಪಂಗವ್ರ ಮೇಲೆ.
ಹಾಂ ಹಾಂ, ಲವ್ ಇತ್ತ?
ಲವಿತನೇ ಅಂತ ಕೇಳು. ಇತ್ ಇತನೇ ಲವನ್ನು
ಓ, ಲವ್ ಇತ್ತು, ಲವ್ವು.
ಇತ್ತನಪ್ಪ. ಯಾರ ಮೇಲೆ ಲವ್ ಇತ್ತು?
ಹ್ಞೂ
ಇಲ್ಲ ಕಣಪ್ಪ ನನಗೆ. ಮತ್ತೆ ಹನ್ನೆರಡು ವರ್ಷಕ್ಕೆ ಯಾಗಲೂ ನೇಗ್ಲಿಕ್ತ ನಾನು ಹುಡುಗ.
ಅಲ್ಲ ಕಣಪ್ಪ, ನೋಡಿದ್ದು ಒಂದೇ ಮಾಡಿದ್ದು ಒಂದೇ.
ಹ್ಞೂ,
ಯಾರು?
ಯಾರು ಹಿರಿಕರು ಮಾಡಿರೋ ಅದು
ಅಲ್ಲ ಕಣಪ್ಪ, ಯಾರನ್ನಪ್ಪ ನೋಡಿದ್ದು ಒಂದೇ ಮಾಡಿದ್ದು ಒಂದೇ. ಯಾರು ನೋಡ್ದಪ್ಪ, ಯಾರು ನೋಡ್ದಪ್ಪ?
ನಮ್ಮ ಚುಲ್ಟು.
ಮಕನೇ ಮಡಿಕೋ. ಅಷ್ಟು ಲವ್ ನೋಡು, ಅಷ್ಟು ಲವ್ ಅದಲ್ಲ ನಿನ್ ಮನ್ಸಲ್ಲಿ ಲವ್ ಆಯ್ತಲ್ಲ ಬೇಡಪ್ಪ.
ಹ್ಞೂ, ಕೆರೆ ಎತ್ತಗೆ ನೋವು ಇಲ್ದ್ರಿಲ್ಲ.
ಏನ್ ಕೇಳಿದಾಗ ಲವ್?
ನಮ್ಮ ನಾಸ್ ಅಂದ್ರೆ ಚುಲ್ಟು.
ಅಲ್ಲ, ಈ ಕೆರೆ ಎತ್ಕೆ ಇಲ್ದ್ರಿಲ್ಲ.
ಕೆರ್ದಿದ್ಕೆಯಪ್ಪ ಇಷ್ಟು ಮಕ್ಕಳು ಮಾಡೋಕ್ಕಾಗಿದ್ದು, ಇಲ್ಲಿ ಹಂಗೆ ಬೆಳೆದ್ಬಿಡೋದ.
ಹ್ಞೂ, ಬೆಳೆಸ್ಬಿಟ್ಟಿದ್ದೀನಿ ನೀನು.
ಅಪ್ಪ ಒಂದ್ಸರಿ ಜುಟ್ಟು ಹಿಡ್ಕೊಂಡು ಹಿಡ್ಕೊಂಡು ಪರ್ಚಾಡ್ಬಿಡಿ ಎಸೆ ಪಾಚಿಗೆ ಎತ್ತೆಸೆಪ್ಪ ಟಪಾರ ಅಂತ.
ನಾನು ಹಿಡ್ಕೊಂಡು ಕಾ
ಅಪ್ಪು, ಅಲ್ಲ, ಒಂದ್ಸಲ ಅಮ್ಮನ ಎತ್ತೆ ಎಷ್ಟು ತೂಕದ್ ನೋಡು.
ಎತ್ತಿಲ್ಲಪ್ಪ ತೂಕ ತೂಕ ಹಾಕಪ್ಪ. ಅಪ್ಪ ಒಂದ್ಸಲಿ, ಅಪ್ಪ ಒಂದ್ಸಲಿ ತೂಕ ಬರಪ್ಪ ಅಮ್ಮನ.
ಕಾಲು ಕಾಲು ಹಿಡ್ದು ಎರಡು ಸೆಳೆದ್ಬಿಟ್ಟಿನಿ ನಾನು.
ಏನಂದ್ರೆ ರೆಟ್ಟೆ ಆಗಲ್ಲಪ್ಪ.
ಆ ಎಂಡ್ರನ್ನ ಎತ್ತಕ್ಕಾಗ್ಲಿರೋ ಅಂತ ಒಬ್ಬ ಗಂಡಸೇ ಅಲ್ಲ.
ಅಮ್ಮ ನೀನತ್ತಮ್ಮ.
ಎಂಡ್ರನ್ನ ಎತ್ತಕ್ಕಾಗ್ಲಿರೋ ಅಂತ ಒಬ್ಬ ಗಂಡಸು ಗಂಡಸೇ ಅಲ್ಲ.
ನಾನು ನಿಮ್ಮ ನಾಲ್ಕು ಜನ ತಗ್ಲಾಕೊಂಡ್ರೆ ಎತ್ಕೊಂಡು ಆಚ್ಕೊಟ್ಟಿದ್ದೀನಿ.
ಅದಕ್ಕೆ ಎತ್ ಬೈಲಿ ತೂಕ ಮಾಡಿ ಹೇಳು ಎಷ್ಟವ್ರೆ ಅಂತ.
ಏನೊಂದು ನಲ್ವತ್ತೈದು ಕೆ ಜಿ ಅವಳ ಅಷ್ಟೇ.
ಅದೇ ಎತ್ ನೋಡಿ, ಎತ್ತಿ ಹೇಳಪ್ಪ ತೂಕ ಕೇಳು. ಕುರಿ ಮೇಕೆ ಹತ್ತಿಲ್ಲ ಹಂಗ ಹಾಕ್ ಬೈಲಿ.
ಸ್ಕೇಲ್ ತಗೊಂಬತ್ತಿದ್ದ.
ಏ ಹಂಗೆ ಎತ್ತಿ ಹೇಳಪ್ಪ. ಏಕೆ ನಾಚಿಕೆ ಆಗ್ತದೆ ಎತ್ಕೊಂಡ್ರೆ?
ಯಾಕ?
ಒಂದಲ್ಲ ಒಂದ್ಸಿ ಎತ್ತು ಎತ್ತಿಸ್ತೀನಿ ನೋಡ್ಕೊ. ಚಾಲೆಂಜ್ ಕೊಡ್ತೀನಿ, ಚಾಲೆಂಜ್ ಒಳಗೆ ಮಾಡ್ತೀನಿ.
ಹ್ಞೂ, ನಾನು ಎತ್ತು ಕಾಲು ಹಿಡ್ದು ಎಳ್ದು ಬಿಡ್ತೀನಿ, ಕಾಲು ಹಿಡ್ದು ಎಳ್ದು ಬಿಡ್ತೀನಿ.
ಸೇಯಿಂಗ್ ಎಷ್ಟು ವಸಂತ, ಸೇಯಿಂಗ್ ಎಷ್ಟು ವಸಂತಮ್ಮ, ಸೇಯಿಂಗ್ ಎಷ್ಟು ಗಂಗಬರಪ್ಪ ಅಂತ ಮಾಡ್ತೀನಿ.
ಹ್ಞೂ
ಅವಾಗ ನೀನು ಏನಾದ್ರು ಅಪ್ಪ ಮಾಡಬೇಕು, ಅಪ್ಪ ಹೇಳಿದಿಲ್ಲ ನೀನು ಮಾಡಬೇಕು.
ಹ್ಞೂ
ಆಮೇಲೆ ನಾವು ಹೇಳಿದಂಗೆ ನೀವಿಬ್ರು ಕೇಳ್ಬೇಕು, ಆ ಥರ ಮಾಡ್ತೀವಿ.
ಹ್ಞೂ
ನಾವು ಹೇಳಿದಿಲ್ಲ ನೀವು ಮಾಡಲೇಬೇಕು, ಇಲ್ಲಾಂದ್ರೆ ಸೋತಂಗೆ. ಐದೇ ಸಾವಿರ ರೂಪಾಯಿ ಬೆಟ್ ಬೆಟ್ ಚಾಲೆಂಜ್ ಇಟ್ಬಿಟ್ಟು ಮಾಡ್ತೀವಿ ಗೇಮ್ನ.
ಹ್ಞೂ ಹ್ಞೂ
ನೋಡೋಣ ಅಷ್ಟೇನಾ?
ಹ್ಞೂ.
ಸರಿ ಆಯಿತು, ಬಾಯ್ ಮಾಡು ಅಷ್ಟೇ. Tata, bye bye guys.
Tata, bye bye.
Next episode ನೋಡ್ರಿ, ಇವಾಗ ಮಸಾಲೆ ಮಾಡ್ತೀವಿ. ಮಸಾಲೆ ಮಾಡೋ ವ್ಲಾಗು ನಾಳೆ ಬರ್ತದೆ. ಇವಾಗ ಒಂದು ಮಾಡ್ತಾಳೆ, ಸ್ಟಾರ್ಟ್ ಮಾಡ್ಕೊ ಬರೇ.